ಬೆಂಗಳೂರಿನ ಹೇಸರಘಟ್ಟದ ಹನುಮಂತರಾಜು ಅವರು ತಮ್ಮ ಮೂರು ಎಕರೆ ಅಡಿಕೆ ತೋಟಕ್ಕಾಗಿ ನಮ್ಮ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ, ಅನುಕೂಲವಾಗಿರೋರು ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಇದ್ದವರು ಖರೀದಿ ಮಾಡ್ತಾರೆ. ಕಾರಣ ಏನು ಅಂದ್ರೆ, ಇದಕ್ಕೆ ಡ್ರೈವರ್ ಬೇಕಿಲ್ಲ, ಗೇರ್ಲೆಸ್ ಮಿನಿ ಗಾಡಿ ಆಗಿರೋದ್ರಿಂದ ಯಾರು ಬೇಕಾದ್ರೂ ಹೊಡ್ಕೊಳ್ಬೋದು ಅಂತ. ಇದು ಅಮೆರಿಕದಿಂದ ಬರ್ತದೆ. ಇಪ್ಪತ್ತೆರಡು ಎಚ್ ಪಿ ಇಂಜಿನ್ ಇರ್ತದೆ, ಕೂಲರ್ ಇಂಜಿನ್ ಇರ್ತದೆ. ಮತ್ತೆ ಹೈಡ್ರೋ ಟ್ರಾನ್ಸ್ಮಿಷನ್ ಇರೋದ್ರಿಂದ ಇದು ಗೇರ್ ಬಾಕ್ಸೇ ಇರಲ್ಲ. ನೋಡಿ, ಇದು ಕಲ್ಟಿವೇಟ್ ಹೊಡಿಯೋದಕ್ಕೆ ಬರಲ್ಲ. ಸುಲಭವಾಗಿ ಕಳೆ ಹೊಡಿಬೋದು, ಜೀರೋ ಕಲ್ಟಿವೇಶನ್ ಮಾಡ್ಬೋದು ಅಡಿಕೆ ತೋಟಗಳಲ್ಲಿ. ಮತ್ತೆ ಟ್ರಾಲಿ ವರ್ಕು ಕೂಡ ಮಾಡ್ಕೋಬಹುದು. ಏನಾದ್ರು ಒಂದು ಎಂಟ್ನೂರಿಂದ ಸಾವಿರ ಕೆಜಿ ನಾವು ಕಾಯಿ, ಗೊನೆ, ಗೊಬ್ಬರ, ಮಣ್ಣು ಈ ತರ ಹೇರ್ಕೊಂಡು ಓಡಾಡ್ಬೋದು. ಈಗಾಗಲೇ ಕರ್ನಾಟಕದಾದ್ಯಂತ ಎಪ್ಪತ್ತೈದು ಗಾಡಿ ಕೊಟ್ಟಿದ್ದೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಅಡಿಕೆ ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಅಥವಾ ತಾವು ಗೂಗಲ್ನಲ್ಲಿ M G K solar trap dot com ಅಂತ ಚೆಕ್ ಮಾಡಿದ್ರು ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ಮೂರು ಎಕರೆಗೆ ಈ ಟ್ರ್ಯಾಕ್ಟರ್ ಯಾಕೆ ತಗೊಂಡಿದ್ದಾರೆ, ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಅವರು ತಾವೇ ಹೊಡ್ಕೊಳ್ಬೋದು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಬೇಡ, ಡ್ರೈವರ್ಗಳ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂತ. ಇದು ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಮನೆಯವರೇ ಹೊಡ್ಕೋಬಹುದು. ಎಕರೆಗೆ ಒಂದು ಐದರಿಂದ ಆರು ಲೀಟರ್ ಪೆಟ್ರೋಲ್ ಖರ್ಚಾಗ್ತದೆ. ಆರಾಮಾಗಿ ಮನೆಯವರೇ ಹೊಡ್ಕೊಳ್ಬಹುದು. ನೋಡಿ, ಸುಲಭವಾಗಿ ಈಗ ಅವ್ರು ಓಡಿಸ್ತಾರೆ. ಅವ್ರು ಎಂದೂ ಟ್ರ್ಯಾಕ್ಟರ್ ಓಡಿಸಿದವರಲ್ಲ, ಸುಲಭವಾಗಿ ಅವ್ರು ಓಡಿಸ್ತಾರೆ. ತಾವೇ ಹೊಡ್ಕೊಳ್ಬೋದು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಂಗಿಲ್ಲ ಅಂತ ಹೇಳಿ ಅವ್ರು ಖರೀದಿ ಮಾಡಿದ್ದಾರೆ. ಇದು ಮೂರು ಲಕ್ಷ ತೊಂಬತ್ತು ಸಾವಿರ ಆಗ್ತದೆ, ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಸೇರಿ. ಈಗಾಗಲೇ ಬೆಂಗಳೂರು, ಮೈಸೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಮತ್ತೆ ಉಡುಪಿ ಹತ್ರ ಹೆಬ್ರಿ, ಸುಳ್ಯ, ಹೀಗೆ ಎಲ್ಲೆಲ್ಲಿ ಅಡಿಕೆ ಬೆಳೆ ಜಾಸ್ತಿ ಇದೆಯೋ ಅಲ್ಲೆಲ್ಲ ಅಡಿಕೆ ಬೆಳೆಗಾರರಿಗೆ ಕೊಟ್ಟಿದ್ದೇವೆ. ಸುಲಭವಾಗಿ ಕಳೆ ಹೊಡಿಬೋದು, ಮತ್ತೆ ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಡ್ರಿಪ್ ವೈರ್ ಎತ್ತಂಗೆ ಹೊಡಿಬೋದು. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.